ಎರಡನೇ ತರಗತಿ ಕನ್ನಡ ಹಾಡಿನ ಹೆಸರು ಬೆಳ್ಳಿ ಚುಕ್ಕಿ. ಎರಡನೇ ತರಗತಿ ಕನ್ನಡಕ್ಕೆ ಸಂಬಂಧ ಈ ಸುಂದರವಾದ ಹಾಡನ್ನು ಕಲಿಯೋಣ, ನಲಿಯೋಣ. ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲನ್ನು ದಯವಿಟ್ಟು ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳ್ಳಿ ಚುಕ್ಕಿ ಮೂಡಿ ತಕ್ಕ, ಬೆಳ್ಳಿ ಚುಕ್ಕಿ ಮೂಡಿ ತಕ್ಕ, ಗುಳ್ಳೆ ನರಿ ಕೂಗಿ ತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ. ಬೆಳ್ಳಿ ಚುಕ್ಕಿ ಮೂಡಿ ತಕ್ಕ, ಗುಳ್ಳೆ ನರಿ ಕೂಗಿ ತಕ್ಕ, ಬೆಳ್ಳಿ ಚುಕ್ಕಿ ಮೂಡಿ ತಕ್ಕ, ಗುಳ್ಳೆ ನರಿ ಕೂಗಿ ತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ. ಮಾವ ಬಂದನೋ ನಮ್ಮ ಮಾವ ಬಂದನೋ, ಮಾವ ಬಂದನೋ ನಮ್ಮ ಮಾವ ಬಂದನೋ. ಊರ ಹೊರಗಿನ ದಾರಿ ಹಿಡಿದು, ಊರ ಹೊರಗಿನ ದಾರಿ ಹಿಡಿದು, ಕೇರಿ ಸುತ್ತ ಢೇರಿ ಒಡೆದು, ಭಾರಿ ಕುದುರೆ ಮೇಲೆ ಮಾವ ಬರ್ತಾನಂತ, ನೀರು ಹಿಡಿದು ನಾ ನಿಲ್ಲಬೇಕಂತ. ಮಾವ ಬಂದನೋ ನಮ್ಮ ಮಾವ ಬಂದನೋ, ಮಾವ ಬಂದನೋ ನಮ್ಮ ಮಾವ ಬಂದನೋ. ದಡ್ಡಿ ಅಂಚಿನ ದೋತ್ರ ಉಟ್ಟು, ಮಿರಿ ಮಿರಿ ಜುಬ್ಬ ತೊಟ್ಟು, ಭಾರಿ ಶಾಲೆ ಮೇಲ ಹೊದ್ದನಂತ, ಮಕ್ಮಲ್ ಟೋಪಿ ಮೇಲ ಹಾಕನಂತ, ಮಕ್ಮಲ್ ಟೋಪಿ ಮೇಲ ಹಾಕನಂತ. ಮಾವ ಬಂದನೋ ನಮ್ಮ ಮಾವ ಬಂದನೋ, ಮಾವ ಬಂದನೋ ನಮ್ಮ ಮಾವ ಬಂದನೋ. ಕೈಯಾಗ ಕಡಗಗಳು ಕುಣಿತಾವಂತ, ಕಿವಿಯಾಗ ಮುರುಗಳು ಹೊಳಿತಾವಂತ, ಏಸೊಂದು ಕಾಣಿಕೆ ತಂದಾನಂತ, ಆ ಭಾರಕ್ಕೆ ಕುದುರೆ ಮಲಗಿತಂತ. ಕೈಯಾಗ ಕಡಗಳು ಕುಣಿತಾವಂತ, ಕಿವಿಯಾಗ ಮುರುಗಳು ಹೊಳಿತಾವಂತ, ಏಸೊಂದು ಕಾಣಿಕೆ ತಂದಾನಂತ, ಆ ಭಾರಕ್ಕೆ ಕುದುರೆ ಮಲಗಿತಂತ.
ಬೆಳ್ಳಿ ಚುಕ್ಕಿ ಮೂಡಿ ತಕ್ಕ, ಗುಳ್ಳೆ ನರಿ ಕೂಗಿತಕ್ಕ. ಏ ಬೆಳ್ಳಿ ಚುಕ್ಕಿ ಮೂಡಿ ತಕ್ಕ, ಗುಳ್ಳೆ ನರಿ ಕೂಗಿತಕ್ಕ. ಕಾಕಾ ಎನ್ನುತ್ತಾ ಕಾಗೆ ಬಂದಿತಕ್ಕ, ಕಾಕಾ ಎನ್ನುತ್ತಾ ಕಾಗೆ ಬಂದಿತಕ್ಕ. ಮಾವ ಬರುವ ಸುದ್ದಿ ತಂದಿತಕ್ಕ. ಮಾವ ಬಂದನೋ, ಮಾವ ಬಂದನೋ, ಮಾವ ಬಂದನೋ, ನಮ್ಮ ಮಾವ ಬಂದನೋ, ಮಾವ ಬಂದನೋ, ನಮ್ಮ ಮಾವ ಬಂದನೋ, ನಮ್ಮ ಮಾವ ಬಂದನೋ. ಪುಟಾಣಿ ಸ್ನೇಹಿತರೇ, ಪುಟಾಣಿ ಮಕ್ಕಳೇ, ಪ್ರತಿಯೊಬ್ಬರು ನಮ್ಮ ಹೊಸ ಚಾನಲ್ ರಾಮರಾಜ್ ಕಿಡ್ಸ್ ಟಿ ವಿ, ಈ ಹೊಸ ಚಾನಲನ್ನು ದಯವಿಟ್ಟು ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಹಾಡುಗಳನ್ನು ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ.